1, 2, 3, start. Ready, 3, 2.
ಪಾಪ ಹತ್ಕೊಂಡು ಹತ್ಕೊಂಡು ಹೋದೋಳು. ಏನಕ್ಕೆ ಸಾಂಗ್ ಯಾರು ಹೇಳೋದಿಲ್ವಾ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಜೊತೆ ಇದ್ದಾರೆ ಸುನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ ಒಂದು ಸ್ಪೆಷಲ್ ಡೇ, ಬೇರೆ ಯಾರಿಗೂ ಅಲ್ಲ, ಎಲ್ರಿಗೂ ಸ್ಪೆಷಲ್ ಡೇನೆ. ಮೋನಿಶಂದು ಸೀಮಂತ ಇದೆ ಇವತ್ತು. ಸೊ ಅದಕ್ಕೋಸ್ಕರ ಕನ್ವೆನ್ಷನ್ ಹಾಲಲ್ಲಿ ಡೆಕೋರೇಷನ್ ಮಾಡಿ ಇವರು ಸುನಿ ಮತ್ತು ಅಪ್ಪು ನಿನ್ನೆ ನೈಟೇ ಬಂದರು. ಐಟಮ್ಸ್ ಎಲ್ಲ ಹಾಕ್ಕೊಂಡು ನೈಟೆಲ್ಲ ಇಷ್ಟು ರೆಡಿ ಮಾಡಿದ್ದಾರೆ. ಇವಾಗ ಅದಕ್ಕೆ ಹೂವು ಹಾಕಬೇಕು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಮೋನಿಶನ್ ಸೀಮಂತ ಆಗಿರುತ್ತೆ. ಮಹಾರಾಜ್ ಅವರು ನಿದ್ದೆಯಲ್ಲಿದ್ದಾರೆ. ಪಾಪ ನಿದ್ದೆಗೆಟ್ಟಿದ್ರು ಅಂತ ನಾನೇ ಬೇಗ ಬಂದು ಇಲ್ಲಿ ಹೆಲ್ಪ್ ಮಾಡ್ತಾಯಿದ್ದೀನಿ. ಗೈಸ್, ಇವನ್ನ ಸುಮ್ಮನೆ ಕೆಲಸ ಮಾಡೋದಕ್ಕೆ ಅಂತ ಕರ್ಸ್ಕೊಂಡ್ರೆ ಬೆಂಗಳೂರಿಂದ ಏನಕ್ಕೂ ಇಲ್ಲ, ಟೀ ಮಾರೋದಕ್ಕೆ ಬಂದಿದ್ದಾನೆ.
ಕಾಫಿ ಟೀ ಏ ತಡಕ, ನಾನು ಮಾಡೋ ಕೆಲಸ ಮಾಡ್ರಿ.
ಓ ನೋಡಿ, ಸುನೀನು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ, ನಾನೇ ಅಷ್ಟೆಲ್ಲ ಮಾಡಿದ್ದೀನಿ.
1000 ರೂಪಾಯಿ ಕೆಲಸ ಮಾಡಿ ನಾನು ಇವತ್ತು.
ಟೀ ಮಾರಕ್ಕಾದ್ರೂ ಹೋಗು, ಮ್ಯೂಟ್ ಮಾಡ್ಕೊ ನೀನು. ನನ್ಗೇನು ಮ್ಯೂಟ್ ಮಾಡಕ್ಕೆ ಹೇಳ್ತೀಯ?
ಈ ಹೆಸರು ಹಾಲು ಕರಿಬೇಕಾದ್ರೆ ಅನ್ನಲ್ವಾ ಹಂಗೆ. ಚೊಂಬೆ
ನಾನು ಎಷ್ಟು ಗಂಟೆಗೆ ಎದ್ರೆ? 5 ಗಂಟೆಗೆ ಎದ್ದು ಬಂದಿದ್ದೀನಿ.
ಚೊಂಬೆ ಕೊಟ್ಬಿಟ್ಟವ್ರೆ. ನಾವು ನೈಟೇ ನಿದ್ದೆ ಮಾಡಿಲ್ಲ, 5 ಗಂಟೆಗೆ ಎದ್ದು ಬಂದ್ಬಿಟ್ಟಿದ್ದೀನಿ.
ನೀನು ಎಷ್ಟು ನಿದ್ದೆಗೆಟ್ಟಿದ್ರು ವೇಸ್ಟ್ ಗೈಸ್. ನೀನು ಏನಂದ್ರೆ ಏನೋ ಮಾಡ್ಕೊಡ್ತಾರೆ, ಅಟ್ಲೀಸ್ಟ್ ಒಂದು ಇಲಾಖೆ ಕಟ್ಟು ಅಂದ್ರೆ ಕಟ್ತಿಲ್ಲ.
ಏನಂದ್ರೆ ಏನು ಮಾಡಿಲ್ಲ.
ನನ್ನ ತಂಗಿನ ಅಲ್ಲಿಂದ ಕರೆಸಿ ಮಾಡಿಸ್ಕೊತಾ ಇದ್ದೀನಿ ಗೈಸ್. ಇವ್ನು ಏನು ಮಾಡ್ಕೊಡ್ತಾ ಇಲ್ಲ ನನಗೆ.
ಇಲಾಖೆ ಕಟ್ಟುತ್ತೋಳೊಬ್ಳು
ಅವಳೊಬ್ಳೆ ಸಾಕು.
ಮತ್ತೆ
ಡೆಕೋರೇಷನ್ ಮಾಡಿ ಮನೆಗೆ ಹೋಗಿ ರೆಡಿ ಆಗೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ಅಪ್ಪನ ಮತ್ತು ದರ್ಶನನು ಕಳಿಸಿ ಇಲ್ಲೇ ರೆಡಿ ಆಗುವಂಥ ಬಟ್ಟೆ ಗಿಟ್ಟೆ ಏನೇನು ಬೇಕು ಅದನ್ನೆಲ್ಲ ಇಲ್ಲೇ ತರಿಸ್ಕೊಂಡು ಇಲ್ಲೇ ರೆಡಿ ಆಗ್ತಿದ್ದೀವಿ. ಆ್ಯಂಡ್ ಆಲ್ಮೋಸ್ಟ್ ನಂದು ರೆಡಿನೂ ನಾವು ರೆಡಿ ಆಗಿದೆ. ಆ್ಯಂಡ್ ಡೆಕೋರೇಷನ್ಸು ಆಲ್ಮೋಸ್ಟ್ ರೆಡಿ ಆಗ್ತಿದೆ. ಇನ್ನೇನಿದ್ರು ಫೈನಲ್ಲಾಗಿ ಅರೇಂಜ್ಮೆಂಟ್ ಮಾಡ್ಕೋಬೇಕಷ್ಟೆ. ಸೊ ತೋರಿಸ್ತೀನಿ ಬನ್ನಿ ಹೆಂಗೆ ಕಾಣಿಸ್ತಿದೆ ಅಂತ. ಇಲ್ಲಿಂದ ಮನೆ ಬಂದು 1.5 ಕಿಲೋಮೀಟರ್ ಇದೆ ಅನಿಸುತ್ತೆ, maybe 1 kilometre 1.5 kilometre ಇರ್ಬೋದು. ಸೊ ವಾಕಬಲ್ ಡಿಸ್ಟೆನ್ಸ್ ಅಲ್ಲ, ಇಲ್ಲಾಂದರೆ ನಾವು ಮನೆಗೆ ಹೋಗಿ ರೆಡಿ ಆಗ್ತಾಯಿದ್ವಿ. ಆಮೇಲೆ ಗೆಸ್ಟ್ ಎಲ್ಲ ಬಂದ್ಬಿಟ್ಟು ರೆಡಿ ಆಗೋದಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ತರಿಸ್ಕೊಂಡು ಎಲ್ಲ ಇಲ್ಲೇ ರೆಡಿ ಆಗ್ತಾಯಿದ್ದೀವಿ. ಅಲ್ಲಿ ಇವಾಗ ಮೋನಿಷನ್ನ ತೋರಿಸ್ತೀನಿ ಹೇಗೆ ರೆಡಿ ಆಗಿದ್ದಾಳೆ ಅಂತ. ನಾನೇ ನೋಡಿಲ್ಲ ಅವಳನ್ನ ಇನ್ನೂ. ನಾನು ಬೆಳಿಗ್ಗೆ 5 ಗಂಟೆಗೆ ಬಂದಿರೋದು ಇಲ್ಲಿಗೆ ಡೆಕೋರೇಷನ್ ಮಾಡೋದಕ್ಕೆ ಅಂತ. ಸೊ ಅವಳು ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ, ಇವಾಗ ಹೋಗಿ ನೋಡಬೇಕು. ದರ್ಶಿನಿ ಸಖತ್ತಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳಿದರೆ ನಾನು ಹೋಗಿ ನೋಡಬೇಕು. ಅದೇ ಕ್ಯೂರಿಯಾಸಿಟಿ ಇದೆ ಹೇಗೆ ಕಾಣಿಸ್ತಿದ್ದಾಳೆ. ಮೋನಿಶ್ ಅವ್ರ ಮನೆಗೆ ಬಂದ್ವಿ, ಮೋನಿಶ್ ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಮ್ಯಾಚಿಂಗ್ ಮ್ಯಾಚಿಂಗ್ ತಗೊಂಡಿದ್ದಾರೆ. ಇವಾಗ ಕನ್ವೆನ್ಷನ್ ಹಾಲ್ ಹತ್ರ ಹೋಗ್ತಾ ಇದೀವಿ, ಇವಳನ್ನ ಕರ್ಕೊಂಡು ಹೋಗ್ತಿದೀವಿ. ಇನ್ನು ಇವಳು ದೇವರಿಗೆ ಕೈ ಮುಗಿದು ಹೊರಡ್ತಾ ಇರೋದೆ. ಹಾಯ್ ಮಾಡು ರವಿ ಅಣ್ಣ. ಇವತ್ತು ಯಾಕೋ ಬ್ಲಾಗಲ್ಲಿ ಸೈಲೆಂಟ್ ಆಗ್ಬಿಟ್ಟವ್ರೆ. ನಿಂತ್ಕೊಳ್ಳಿ ಜೊತೆಲಿ. ಹಾಂ, ಹಿಂಗೆ ಕಾಣಿಸ್ತಾ ಇದ್ದಾರೆ. ಸರಿ ನಡೀರಿ ಹೊರಡೋಣ. ಇವಾಗ ಕನ್ವೆನ್ಷನ್ ಹಾಲ್ ಹತ್ರ ಹೋಗ್ತಾ ಇದ್ದೀವಿ. ರಂಜಿತ್, ಇದು ಎಂಟ್ರೆನ್ಸ್. ಅಲ್ಲಿ ಎಲ್ಲ ರೆಡಿ ಆಯಿತು. ಆ್ಯಂಡ್ ಇನ್ಮೇಲೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಫಂಕ್ಷನ್ ಸ್ಟಾರ್ಟ್ ಆದಮೇಲೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಹಾಂ, ಅಲ್ಲಿ ನೋಡಿ, ನೀವು ಅವ್ರ ಫೇಸ್ ನೋಡಿ.
ಅಕ್ಕ ವ್ಲಾಗ್ ಮಾಡ್ತೀನಿ. ಹಾಯ್ ಮಾಡಕ್ಕ.
ಸ್ಟಾರ್ಟಿಂಗ್ ಇಂದ ಮಾಡಿ, ಹೇಳ್ಬಿಟ್ಟು ಮಾಡ್ಬಾರ್ದು.
ಇಲ್ಲಿಂದ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರೂ ಮಾಡುವಂಥ ಶಾಸ್ತ್ರಗಳನ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಯಾರ್ದಾದ್ರೂ ಮಿಸ್ ಆಗಿದ್ದರೆ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಬೇಡಿ. ಆದಷ್ಟು ನಾನು ಎಲ್ಲಾರ್ದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರ್ದಾದ್ರೂ ಮಿಸ್ ಆದರೆ ಯಾರೂ ಬೇಜಾರು ಮಾಡ್ಕೋಬೇಡಿ. ಮಿಸ್ಸಸ್ ಎಲ್ಲಿ? ಹಾಯ್ ಮಾಡು.
ವರ್ತನವ್ವ ಭೂಪ, ವರ್ತನವ್ವ ಭೂಪ, ಬಂಗಾರಿ ಮಡಿಲಿನಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ. ಅಣ್ಣಯ್ಯನ ಗುಣದಂತೆ, ಅತ್ತಿಗೆಯ ನಗೆಯಂತೆ, ವಂಶವೇ ಮೆಚ್ಚುವ ಹಾಗೆ ಹೆತ್ತು ಕೊಡೆ ನೀ ಮಾರಾಯ್ತಿ. ಹಿರಿಯರನ್ನು ಗೌರವಿಸೋ ತಮ್ಮಯ್ಯನ ನಡತೆಯಂತೆ.
Two, three, start. Ready, three, two.
ಮದುವೆ ಸಂಪ್ರದಾಯ ಪ್ರಕಾರ ಈ ಫಂಕ್ಷನ್ಗೆ ಅಣ್ಣ ತಮ್ಮಂದಿರು ಯಾರೂ ಬರೋ ಹಾಗಿಲ್ಲ. ಬಂದರೂ ಸಹ ಇವಳನ್ನ ಅವ್ರ ಅಪ್ಪನ ಮನೆಗೆ ಕಳಿಸುವಾಗ ಯಾರೂ ಅಲ್ಲಿ ಇರೋ ಹಾಗಿರಲಿಲ್ಲ. ಸೊ ಅವಳು ಹೇಳಿದ್ಲು, ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ನಮ್ಮ ಅಣ್ಣಂದಿರು ತಮ್ಮಂದಿರದ್ದು ಫೋಟೋ ಹಾಕು ಅಂತ. ಸೊ ಅದಕ್ಕೋಸ್ಕರ ಹಾಕಿದ್ದೀನಿ. ಏನಾದರೂ ನನ್ನ ಬ್ಲಾಗಲ್ಲಿ
ಈಗ ಬಂದಿದ್ದೀರಾ? ಆಯ್ತು.
ಏನು ಕೆಲಸನೂ ಮಾಡ್ಕೊಟ್ಟಿಲ್ಲ. ವರ್ಕ್ ಡೆಕೋರೇಷನ್ ಮಾಡ್ಕೊಡ್ತೀನಿ ಅಂತ ಬಂದಿರೋದು, ಏನೂ ಮಾಡ್ಕೊಟ್ಟಿಲ್ಲ. ಆರತಿ ಎತ್ತಿ. ಸಾಂಗ್ ಯಾರು ಹೇಳೋದಿಲ್ವಾ? ಫೋಟೋ ತೆಗೆದ್ರ ಹೇಳಿ. ನಮ್ಮಮ್ಮ ಬಂದಿದ್ದಾರೆ, ಆ ಕಡೆ ಸುಶೀಲ ಆಂಟಿ ಬಂದಿದ್ದಾರೆ,
ಏ ಅಮ್ಮನ ಪಕ್ಕ ನಿಂತ್ಕೊಳ್ಳೋ ಸುಮ್ಮನೆ.
ಈ ಕಡೆ ಹೇಮಂತ ಬಂದಿದ್ದಾರೆ. Hemantha, hi hi. Finally functions ಎಲ್ಲ ಮುಗಿತಾ ಬಂತು. ಸಾಕಾಯ್ತಪ್ಪ ನನಗಂತೂ.
ಫೋಟೋಗೆ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡು.
ಫೋಟೋಗೆ ನೋಡ. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಪಾಪ ಸುಸ್ತಾಗ್ಬಿಟ್ಟವಳೆ ನಮ್ಮ ಚಿನ್ನು. ಏ ವ್ಲಾಗ್ ಬರ್ತಾ ಇಲ್ಲ ಗೈಸ್ ಇವಳು ಜಾಸ್ತಿ ಇವತ್ತು. ಹೇಳು ಹೇಳು.
ಆಗದೆ ಕೊಟ್ಬಿಟ್ರೆ ಸಾಕಾಗ್ಬಿಟ್ಟೈತೆ.
ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆ ತಿಂದಿದ್ದು ಇವಳು, ಇನ್ನೂ ತಿಂದೇ ಇಲ್ಲ ಗೈಸ್. ಅದಕ್ಕೆ ಪಾಪ ಹೊಟ್ಟೆ ಹಸಿವು ಆಗ್ತಾ ಇದೆ ಅಂತ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ನೀನು ಆ್ಯಕ್ಚುಲಿ. ಅಲ್ಲಿ
ಇನ್ನ ಎಲ್ಲರೂ ಮಾತಾಡ್ಸೋಣ.
ಫೈನಲಿ ಊಟ ಎಲ್ಲ ಆಯಿತು. ಇವಾಗ ಮೋನಿಶಾ ಅವರ ತವ್ರ ಮನೆಗೆ ಕರ್ಕೊಂಡು ಹೋಗುವಂಥ ಸಮಯ, ಫೈನಲ್ ಸ್ಟೇಜ್. ಮೋನಿಶ್ ಅವರ ಅತ್ತೆ ಇವರು. ಇವಾಗ ಮೋನಿಶನ್ನ ಕಳಿಸ್ತಾ ಇದ್ದಾರೆ ತವ್ರ ಮನೆಗೆ, ಅಂದ್ರೆ ಅವ್ರ ಅಪ್ಪನ ಮನೆಗೆ ಕಳಿಸ್ತಾ ಇದ್ದೀರಾ? ಕರ್ಕೊಂಡೋಗಿ, ಕಳ್ಸಕ್ ಬಂದಿರೋದು ನಾವು, ಕರ್ಕೊಂಡು ಹೋಗಲ್ಲ.
ಯಾರೋ ಇಲ್ಲದು ಇವರೇ ಬ್ಯಾಂಕ್.
ಕೊಡಿ ಕೊಡಿ ಕೊಡಿ. ಓ
ಇವಾಗ ಬರ್ತಾರಲ್ಲ, ಇನ್ನೊಂದ್ಸತಿ ತಗೊಂಡೋಗ ನೀರು ಮನುಷ್ಯ ಅವರೇ ಬರ್ತಾನೆ, ಕಳ್ಸ್ತಾನೆ.
ಫೈನಲಿ ಮೋನಿಶಾ ಅವ್ರ ಮನೆಗೆ ಹೋದ್ಲು. ಅಂದರೆ ಕೇರ್ಪೇಟೆಯಲ್ಲೇ ಅವ್ರ ಅಪ್ಪನ ಮನೆಯೂ ಕೇರ್ಪೇಟೆ, ಆ್ಯಂಡ್ ಅವಳನ್ನ ಮದುವೆ ಮಾಡಿಕೊಟ್ಟಿರೋದು ಕೇರ್ಪೇಟೆಗೆ. ಸೊ ಇಲ್ಲಿ ಕನ್ವೆನ್ಷನ್ ಹಾಲಿಂದ ಮುಂದೆ ಹೋದರೆ ಅವರ ತವ್ರ ಮನೆ, ಅಂದರೆ ಅವ್ರ ಅಪ್ಪನ ಮನೆ. ಸೊ ಹೋದ್ಲು ಪಾಪ, ಹತ್ಕೊಂಡು ಹತ್ಕೊಂಡು ಹೋದವಳು. ಏನಕ್ಕೆ ಹತ್ಲು ಅಂತ ನನಗೆ ಗೊತ್ತಿಲ್ಲ. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಒಂದು ಹೆಣ್ಮಕ್ಳಿಗೆ ಅಂತ ಆಗಿರ್ಬೋದು, ಬಟ್ ನಾನು ಅವಳ ಜೊತೆಲೇ ಇದ್ದು 6 ವರ್ಷದಿಂದ ನೋಡಿದ್ದೀನಿ. ತುಂಬ ಅವಮಾನಗಳನ್ನ ಈ ಒಂದು ದಿನಕ್ಕೋಸ್ಕರ ತುಂಬ ಅವಮಾನಗಳನ್ನ ಸಹಿಸ್ಕೊಂಡ್ಬಂದಿದ್ದಾಳೆ. ಆ್ಯಂಡ್ ಹೇಳೋಕ್ಕೆ ಆಗಲ್ಲ, ಅವಳು ಪಟ್ಟಿರೋ ಕಷ್ಟ ಯಾವ ಹೆಣ್ಣು ಮಕ್ಳಿಗೂ ಬೇಡ. ಸೊ ಅದನ್ನು ನೆನೆಸ್ಕೊಂಡತ್ಲೋ ಇಲ್ಲ ಹೋಗ್ತಾಯಿದ್ದೀನಿ ಅಂತ ಅಥವಾ ಅದು ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ತುಂಬ ತುಂಬ ತುಂಬಾ ಕಷ್ಟಪಟ್ಟಿದ್ದಾಳೆ ಈ ಒಂದು ದಿನಕ್ಕೋಸ್ಕರ. ಅವಳ ಲೈಫಲ್ಲಿ ಯಾವಾಗಲೂ ಖುಷಿಯಾಗಿರಲಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಡೆಕೋರೇಷನ್ಸ್ ಎಲ್ಲ ಬಿಚ್ತಾ ಇದ್ದಾರೆ, ಬಿಚ್ಚಿ ಇವಾಗಲೇ ಹೊರಡ್ತಾರೆ. ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಡ್ತೀನಿ. ಮೋನಿಶಾ ಅವ್ರೂರಲ್ಲಿ ಹಬ್ಬ ಇದೆ, ಹಬ್ಬ ಮುಗಿಸ್ಕೊಂಡು ಬರ್ತಾಳೆ. ನನ್ನ ಚಾನಲ್ ಹೇಳ್ತಾ ಇದ್ದಾರೆ ನೋಡಿ ಅಂತ. ಆಂಟಿ ಊಟ ಮಾಡಿದ್ರಾ? ಆಂಟಿ ಊಟ ಮಾಡಿದ್ರಾ? ಹಾಂ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಯಾರೆಲ್ಲ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಮೋನಿಶಂಗೆ ಗಿಫ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ.